ಬೆಳಗಾವಿ ಮಹಾನಗರ ಪಾಲಿಕೆಯ ಅಮೃತ ಯೋಜನೆಯಲ್ಲಿ ನಡೀತಾ ಇರುವಂತಹ ಸಬ್ ಗುತ್ತಿಗೆದಾರರಿಂದ ಒಳಚರಂಡಿ ಪೈಪ್ಲೈನ್ ಕಾಮಗಾರಿಗೆ ಆಗಮಿಸಿದ್ದಂತಹ ಮೂಡಲಗಿ ತಾಲೂಕಿನ ಇಬ್ಬರು ಕಾರ್ಮಿಕರು ಮಣ್ಣು ಕುಸಿದು ಸ್ಥಳದಲ್ಲಿಯೇ ಮೃತಪಟ್ಟ ಘಟನೆ ಗಾಂಧಿನಗರದ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಬುಧವಾರ ನಡೆದಿದೆ.
L N T drainage ಕಾಮಗಾರಿ ನಡೀತಾ ಇತ್ತು. ಹಡ್ಡಿದ ಮೇಲೆ ಲೇಬರು ಕ್ಲೀನ್ ಮಾಡಕ್ಕೆ ಇಳಿದಿದ್ರು. ಅವಾಗ ಆಜು ಬಾಜು ಮಣ್ಣು ಬಿಸ್ ಕುಸಿದ್ ಬಿದ್ದಿದೆ. ಅದು ಕುಸಿದ್ ಬಿದ್ದು ಇಬ್ರು ಅಲ್ಲಿ ಸಿಕ್ಕೊಂಡಿದ್ರು. ನಮಗೂ ಹನ್ನೊಂದು ಗಂಟೆಗೆ ಯಾರು ಹಂಗೆ ಹೇಳಿದ್ರು. ಆ ಬಂದ್ ನಾವು ಬಂದ್ ನೋಡಿದ್ವಿ. ಆಮೇಲೆ ನಾವು ಈ ತರ ಕಾರ್ಯಕ್ರಮ ನಡೆಸಿದ್ವಿ. ಹಾ,
ಎಷ್ಟು ದಿನ ಸರ್ ಕಾರ್ಯ ಕಾಮಗಾರಿ ನಡೆದು ಎಲ್ಲಿವರೆಗೂ?
ಹನ್ನೊಂದರಿಂದ ಇನ್ನು ಮಟನು ಈಗ ನಡೀತಲ್ರಿ, ಈಗ ಬಂದಾಯ್ತು. ಹ್ಮ್
ಈಗ ಎಷ್ಟು ಜನ ಸಿಕ್ಕಾಕೊಂಡಿದ್ರು?
ಇಬ್ರು ಇಬ್ರು ಸಿಕ್ಕಾಕೊಂಡ್ರು. ಪೈಲಾ ಒಬ್ರನ್ನ ತೆಗ್ದಿದ್ವಿ, ಅವ್ರು ಸ್ವಲ್ಪ ಉಸಿರಾಟ ಇತ್ತು. ಆದ್ರೆ ಹಾಸ್ಪಿಟಲ್ ಹೋದ್ಮೇಲೆ ಏನಾಯ್ತು ಗೊತ್ತಿಲ್ಲ. ಒಬ್ರಂತೂ ಆಲ್ರೆಡಿ ಇಲ್ಲೇ ಇದ್ರು, ನೀವು ನೋಡಿದ್ರಿ. ಡೆತ್ ಆಗಿರ್ಬೋದು.
ಎರಡ್ ಮೂರ್ ತಾಸು.
ಹಾ, ಹನ್ನೆರಡು ಆಯ್ತು, ರೆಸ್ಟ್ ಎರಡು ಮೂರ್ ತಾಸು.
ಯಾವ ಏನು ಪೈಪ್ಲೈನ್ ಐತೆ?
ಹಾ, L N T drainage pipeline ಇದು. ಅಂಡರ್ಗ್ರೌಂಡ್ ಪೈಪ್ಲೈನ್ ಮಾಡ್ತಾರ, ಆ ಪೈಪ್ಲೈನ್ ವರ್ಕ್ ಇದು.
ತಾವು ಎಲ್ ಎನ್ ಟಿ ಕಂಪನಿ ಅವ್ರೇನ್ರಿ?
ಅಲ್ಲ, ಇಲ್ಲ ಇಲ್ಲ.
ನಮ್ಮ ಹೆಸರು?
ನನ್ನ ಹೆಸರು ಸಮೀರ್ ಮಾಳಿಗೆ ಅಂತೇಳಿ.
ಮೂಡಲಗಿ ತಾಲೂಕಿನ ಪಟ್ಟಗುಂದಿ ಗ್ರಾಮದ ಶಿವಲಿಂಗ್ ಮಾರುತಿ ಸರ್ವೆ ಹಾಗೂ ಬಸವರಾಜ್ ಸರ್ವೆ ಮೃತಪಟ್ಟ ಕೂಲಿ ಕಾರ್ಮಿಕರು ಅಂತ ಗುರುತಿಸಲಾಗಿದೆ. ಒಳಚರಂಡಿ ಪೈಪ್ಲೈನ್ ಕಾಮಗಾರಿಗೆ ಮಣ್ಣು ತೆಗಿತಾ ಇದ್ದಂತಹ ವೇಳೆ ಏಕಾಏಕಿ ಮಣ್ಣು ಕುಸಿತದಿಂದ ನೆಲಕ್ಕೆ ಕುಸಿದಿದ್ದನ್ನ ಕಂಡ ಸ್ಥಳೀಯರು ಮಣ್ಣಿನಲ್ಲಿ ಸಿಲುಕಿದ್ದಂತಹ ಇಬ್ಬರೂ ಕಾರ್ಮಿಕರನ್ನ ಜೆಸಿಬಿ ಮೂಲಕ ಹೊರತೆಗೆಯುವ ಪ್ರಯತ್ನ ಮಾಡಿದ್ರು. ಮಣ್ಣು ಕುಸಿತದಿಂದ ಸ್ಥಳದಲ್ಲಿ ಜನಸ್ತೋಮ ಸೇರತೊಡಗಿತು. ಪೊಲೀಸರು ಜನರನ್ನ ಚದುರಿಸೋಕೆ ಲಘು ಲಾಠಿ ಪ್ರಹಾರ ನಡೆಸಿದ್ರು. ಒಂದೂವರೆ ಗಂಟೆಯ ಬಳಿಕ ಮಣ್ಣಿನಲ್ಲಿ ಸಿಲುಕಿದ್ದಂತಹ ಕಾರ್ಮಿಕರ ಮೃತದೇಹವನ್ನ ತೆಗೆದು BIMS ಆಸ್ಪತ್ರೆಗೆ ರವಾನಿಸಲಾಯಿತು.
ಗಮನಿಸಬಹುದು, ಆ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ಈತನನ್ನ ಕರೆದುಕೊಂಡು ಈಗ ಏನು चलो वाने चलो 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 ले जावेद
ये हवरे लगो ना बिल्ला
नहीं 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 जल्दी लगाना कि नहीं गाड़ी?
तो पानी ना तुझे पानी ना पीने का?
हाँ हाँ जल्दी।
हाँ छोड़ो छोड़ो सर को।
ये वैसा ही गाड़ी।
BIMS ಆಸ್ಪತ್ರೆಯಲ್ಲಿ ಮೃತ ಕಾರ್ಮಿಕರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿರುವಂತದ್ದು. ಮಾಳಮಾರುತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ನಗರದಲ್ಲಿ ಎಲ್ ಅಂಡ್ ಟಿ ಕಂಪನಿ ಮಾಡ್ತಾ ಇರುವಂತಹ ಒಳಚರಂಡಿ ಹಾಗೂ ಕುಡಿಯುವ ನೀರಿನ ಪೈಪ್ಲೈನ್ ಕಾಮಗಾರಿಗೆ ಎಲ್ಲಿಯವರೆಗೂ ಜನರು ಬೇಸತ್ತಿದ್ರು. ಈಗ ಕೂಲಿ ಮಾಡೋಕೆ ಬಂದಂತಹ ಕಾರ್ಮಿಕರು ದಾರುಣವಾಗಿ ಮೃತಪಟ್ಟಿದ್ದಾರೆ. ಇವರ ಸಾವಿಗೆ ಗುತ್ತಿಗೆ ನೀಡಿದ ಪಾಲಿಕೆ ಹೊಣೆಯೋ, ಕಂಪನಿ ಹೊಣೆಯೋ ಅಥವಾ ಸಬ್ ಗುತ್ತಿಗೆದಾರ ಹೊಣೆಯೋ ಅನ್ನೋದು ಸ್ಪಷ್ಟಪಡಿಸಬೇಕು ಅಂತ ಕುಟುಂಬಸ್ಥರ ಆಗ್ರಹವಾಗಿದೆ.